ಪವಿತ್ರವಾರದ ಬುಧವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕಾರಿಯೋತಿನ ಯೂದ ಎಂಬಾತ ಮುಖ್ಯ ಯಾಜಕರ ಬಳಿಗೆ ಹೋದನು. ನಿಮಗೆ ನಾನು ಯೇಸುವನ್ನು ಹಿಡಿದುಕೊಟ್ಟರೆ ನನಗೇನು ಕೊಡುವಿರಿ ಎಂದು ಅವರನ್ನು ವಿಚಾರಿಸಿದನು. ಅವರು ಅವನಿಗೆ 30 ಬೆಳ್ಳಿ ನಾಣ್ಯಗಳನ್ನು ನಿಗದಿ ಮಾಡಿಕೊಟ್ಟರು. ಆ ಗಳಿಗೆಯಿಂದ ಯೇಸುವನ್ನು ಹಿಡಿದೊಪ್ಪಿಸಲು ಅವನು ಸಂದರ್ಭ ಕಾಯುತ್ತಾ ಇದ್ದನು. ಅಂದು ಹುಳಿರಹಿತ ರೊಟ್ಟಿಯ ಹಬ್ಬದ ಮೊದಲನೆಯ ದಿನ. ಶಿಷ್ಯರು ಯೇಸುಸ್ವಾಮಿಯ ಬಳಿಗೆ ಬಂದು, ತಮಗೆ ಪಾಸ್ಕ ಭೋಜನವನ್ನು ನಾವು ಎಲ್ಲಿ ಸಿದ್ಧಪಡಿಸಬೇಕೆನ್ನುತ್ತೀರಿ ಎಂದು ಕೇಳಿದರು. ಅದಕ್ಕೆ ಅವರು, ಪಟ್ಟಣದಲ್ಲಿ ನಾನು ಸೂಚಿಸುವಂತವನ ಬಳಿಗೆ ಹೋಗಿರಿ, ನಾನು ಹೇಳಿದಂತೆ ಮಾಡಿರಿ, ನನ್ನ ಕಾಲವೂ ಸಮೀಪಿಸಿತು. ಪಾಸ್ಕವನ್ನು ನನ್ನ ಶಿಷ್ಯರ ಸಮೇತ ನಿನ್ನ ಮನೆಯಲ್ಲಿಯೇ ಆಚರಿಸಬೇಕೆಂದಿದ್ದೇನೆ. ಇದನ್ನು ನಮ್ಮ ಗುರುವೇ ಹೇಳಿ ಕಳುಹಿಸಿದ್ದಾರೆ ಎಂದು ಅವನಿಗೆ ತಿಳಿಸಿರಿ ಎಂದರು. ಯೇಸು ಸೂಚಿಸಿದಂತೆಯೇ ಶಿಷ್ಯರು ಹೋಗಿ ಪಾಸ್ಕ ಭೋಜನವನ್ನು ತಯಾರಿಸಿದರು. ಸಂಜೆಯಾಯಿತು. ಯೇಸುಸ್ವಾಮಿ 12 ಮಂದಿ ಶಿಷ್ಯರ ಸಂಗಡ ಊಟಕ್ಕೆ ಕುಳಿತರು. ಅವರೆಲ್ಲರೂ ಊಟ ಮಾಡುತ್ತಿದ್ದಾಗ ಯೇಸು, ನಿಮ್ಮಲ್ಲೇ ಒಬ್ಬನು ನನಗೆ ದ್ರೋಹ ಬಗೆಯುತ್ತಾನೆ ಎಂದು ನಿಮಗೆ ಖಂಡಿತವಾಗಿ ಹೇಳುತ್ತೇನೆ ಎಂದರು. ಶಿಷ್ಯರು ಬಹಳ ಕಳವಳಗೊಂಡರು. ಒಬ್ಬರಾದ ಮೇಲೊಬ್ಬರು, ಸ್ವಾಮಿ, ನಾನೋ ನಾನೋ ಎಂದು ಕೇಳತೊಡಗಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಊಟದ ಬಟ್ಟಲಲ್ಲಿ ನನ್ನೊಡನೆ ಕೈ ಅದ್ದಿ ಉಣ್ಣುವವನೇ ನನಗೆ ದ್ರೋಹ ಬಗೆಯುತ್ತಾನೆ. ನರಪುತ್ರನೋ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ಹೊರಟು ಹೋಗುತ್ತಾನೆ ನಿಜ. ಆದರೆ ಅಯ್ಯೋ, ನರಪುತ್ರನಿಗೆ ದ್ರೋಹ ಬಗೆಯುವವನ ದುರ್ಗತಿಯನ್ನು ಏನೆಂದು ಹೇಳಲಿ? ಅವನು ಹುಟ್ಟದೇ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿತ್ತು ಎಂದರು. ಗುರುದ್ರೋಹಿಯಾದ ಯೂದನು ಆಗ, ಗುರುವೇ, ಅವನು ನಾನಲ್ಲ ತಾನೇ ಎಂದನು. ಅದಕ್ಕೆ ಯೇಸು, ಅದು ನಿನ್ನ ಬಾಯಿಂದಲೇ ಬಂದಿದೆ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಿಯರೇ, ಯೂದ ಇಸ್ಕಾರಿಯೋತನು ಜಟಿಲರ ಪಂಗಡಕ್ಕೆ ಸೇರಿದವನಾಗಿದ್ದ. ಜಟಿಲರು ರೋಮನ್ನರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಉಗ್ರ ಹೋರಾಟ ಮಾಡುತ್ತಿದ್ದರು. ಯೂದನಿಗೆ ಇಸ್ರಾಯೇಲರನ್ನು ಬಿಡುಗಡೆ ಮಾಡುವ ಮೆಸ್ಸಾಯ ಒಬ್ಬ ಹೋರಾಟಗಾರ, ಕ್ರಾಂತಿಕಾರಿಯಾಗಿದ್ದ. ಯೇಸುವಿನ ಪ್ರಖ್ಯಾತಿಯನ್ನು ಗಮನಿಸಿದ ಯೂದನು ಪಾಸ್ಕ ಹಬ್ಬದ ಸಂದರ್ಭದಲ್ಲಿ ಯೇಸುವನ್ನು ಹಿಡಿದುಕೊಟ್ಟರೆ ಆತನ ಹಿಂಬಾಲಕರಿಗೆಲ್ಲ ರೋಮನ್ನರ ವಿರುದ್ಧ ದಂಗೆ ಏಳಬಹುದೆಂದು ಊಹಿಸಿ 30 ಬೆಳ್ಳಿ ನಾಣ್ಯಗಳಿಗೆ ಹಿಡಿದುಕೊಡುತ್ತಾನೆ ಎಂಬುದು ಕೆಲವು ಬೈಬಲ್ ವಿದ್ವಾಂಸಕರ ಅಭಿಪ್ರಾಯ.
ಯೇಸುವಿನ ಕ್ಷಮೆಯ ಪ್ರೀತಿಯ ಬೋಧನೆ ಆತನಲ್ಲಿ ನಿರಾಶೆ ಮೂಡಿಸಿತ್ತು ಎಂಬುದು ಕೆಲವರ ವಾದ. ಒಂದು ಪಕ್ಷ ಯೂದ ಹಣಕ್ಕಾಗಿ ಯೇಸುವನ್ನು ಹಿಡಿದುಕೊಟ್ಟಿದ್ದರೆ ಆತ್ಮಹತ್ಯೆಯ ಅವಶ್ಯಕತೆ ಇತ್ತೆಯೇ? ಬಹುಶಃ ಈ ಯೂದ ಯೇಸುವಿನ ಬದುಕು, ಬೋಧನೆ ಮತ್ತು ಸಾವಿನ ಉದ್ದೇಶಗಳನ್ನು ಅರಿಯದೇ ಹೋದ. ನಾವು ನೋಡುತ್ತೇವೆ, ಲಾಜಾರನ ಮನೆಯಲ್ಲಿ ಪವಿತ್ರ ತೈಲದ ಅಭ್ಯಂಗನ ನಡೆದಾಗ ಇದನ್ನು ವ್ಯರ್ಥ ಮಾಡುತ್ತಿದ್ದಾರೆ, ಇದನ್ನು ಬಳಸಿಕೊಂಡಿದ್ದರೆ ಅನೇಕ ಬಡಬಗ್ಗರಿಗೆ ಇದನ್ನು ಹಣದ ಮುಖಾಂತರ ಹಂಚಬಹುದಿತ್ತು ಎಂಬ ಮನದ ಮಾತನ್ನೂ ಸಹ ಯೂದ ಹೇಳುತ್ತಾನೆ. ಯೂದ ತನ್ನ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಟ್ಟು ಯೇಸುವಿನ ಚಿತ್ತಕ್ಕೆ ಮಣಿಯದೆ ಯೇಸುವಿಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ದ್ರೋಹವನ್ನು ಮಾಡುತ್ತಾನೆ. ಇಲ್ಲಿ ಅವನು ತಿಳಿದದ್ದು ಮೆಸ್ಸಾಯ ಪ್ರಭು ಕ್ರಿಸ್ತರು ರಾಜನಾಗಿ ಬರುತ್ತಾರೆ, ನಮ್ಮೆಲ್ಲರ ಜೊತೆ ಸೇರಿ ನಮಗೆ ನಾಯಕರಂತೆ ಇದ್ದು ಈ ರೋಮ್ ಸಾಮ್ರಾಜ್ಯದ ಮೇಲೆ ದಂಗೆ ಏಳುತ್ತಾರೆ. ಇವರು ನಿಜವಾದ ರಾಜರಾಗಿದ್ದು ಸ್ವರ್ಗ ಸಾಮ್ರಾಜ್ಯದಂತಹ ಸಾಮ್ರಾಜ್ಯವನ್ನು ಇಲ್ಲಿ ಈ ಭೂಮಿಯ ಮೇಲೆ ಸೃಷ್ಟಿಸುತ್ತಾರೆ. ಆ ರಾಜ್ಯದಲ್ಲಿ, ಆ ಅರಮನೆಯಲ್ಲಿ ನನಗೆ ಒಂದು ಒಳ್ಳೆಯ ಖಜಾಂಚಿಯ ಸ್ಥಾನ ಸಿಗಬಹುದು ಎಂಬ ಅನೇಕ ಆಸೆಗಳನ್ನು ಯೂದ ಇಟ್ಟುಕೊಂಡಿದ್ದ. ಆದರೆ ಇಲ್ಲಿ ಯೇಸುವಿನ ಪ್ರೀತಿಯನ್ನು ಯೂದ ಮರೆತಿದ್ದ. ಯೇಸುವಿನ ಬೋಧನೆಯಲ್ಲಿದ್ದಂತಹ ಕ್ಷಮೆಯನ್ನು ಯೂದ ಮರೆತಿದ್ದ. ಯೂದ ಎಲ್ಲವನ್ನು ಮರೆತು ಯೂದ ಪಿಶಾಚಿಯ ಕೈವಶವಾಗಿದ್ದ. ಏಕೆಂದರೆ ಯೂದ ಯೇಸುವನ್ನು ಮರೆತು ಹಣದ ಹಿಂಬಾಲಕನಾಗಿದ್ದ, ಅಧಿಕಾರದ ಹಿಂಬಾಲಕನಾಗಿದ್ದ, ಮೋಸ, ವಂಚನೆ, ದ್ರೋಹದ ಅಡಿಯಾಳಾಗಿದ್ದ. ಪ್ರಿಯರೇ, ನಾವು ಪ್ರಭು ಕ್ರಿಸ್ತನ ಬೋಧನೆಯ ಪ್ರೀತಿ, ಕ್ಷಮೆ ನಮ್ಮಲ್ಲಿ ಇಲ್ಲವಾದರೆ ನಾವು ಸಹ ಯೂದನಂತೆ ಒಂದಲ್ಲ ಒಂದು ರೀತಿ ಪ್ರಭು ಕ್ರಿಸ್ತರಿಗೆ ದ್ರೋಹವೆಸಗುತ್ತೇವೆ. ಪ್ರಭು ಕ್ರಿಸ್ತರಿಗೆ ಮಾತ್ರವಲ್ಲ, ನಮ್ಮಂತೆ ನಾವು ಪರರನ್ನು ಪ್ರೀತಿಸಬೇಕು ಎಂಬ ಆಜ್ಞೆಯನ್ನು ಮರೆತು ನಮ್ಮ ನೆರೆಹೊರೆಯವರಿಗೂ ನಾವು ದ್ರೋಹ ಬಗೆಯಲು, ವಂಚನೆ ಮಾಡಲು ಮುಂದೆ ಬರುತ್ತೇವೆ. ಇದು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಡೆಯುವ ಒಂದು ಕಾರಣವಿರಬಹುದು. ಆದರೆ ದ್ರೋಹ ದ್ರೋಹವೇ ಆಗಿ ಉಳಿಯುತ್ತದೆ ಹೊರತು ದ್ರೋಹ ಎಂದು ಪ್ರೀತಿಯಾಗಿ ಪರಿವರ್ತನೆಗೊಳ್ಳುವುದಿಲ್ಲ. ನಾವು ಯೇಸುಕ್ರಿಸ್ತರ ಬೋಧನೆಯಲ್ಲದಂತಹ ಕ್ಷಮೆಯನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳೋಣ.
ಈ 2-3 ದಿನಗಳಿದೆ ಈ ಶುಭ ಶುಕ್ರವಾರಕ್ಕೆ. ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ಎಲ್ಲರನ್ನೂ ಕ್ಷಮಿಸಿದ್ದಾರೆ. ಇನ್ನು ನಾವು ನೀವು ಯಾವ ಲೆಕ್ಕ? ನಾವು ಸಹ ಯೇಸು ಕ್ರಿಸ್ತರಂತೆ ಎಲ್ಲರನ್ನೂ ಕ್ಷಮಿಸೋಣ, ಕ್ಷಮಾ ಜೀವನ ನಮ್ಮದಾಗಿಸಿಕೊಳ್ಳೋಣ ಹಾಗೂ ತಂದೆ ದೇವರಲ್ಲಿ ನಮ್ಮ ಎಲ್ಲ ಪಾಪಗಳಿಗಾಗಿ ಕ್ಷಮೆಯನ್ನು ಯಾಚಿಸಿ ಈ ಶುಭ ಶುಕ್ರವಾರವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಗುರುವಾರದಂದು ನಾವು ಪರಮಪ್ರಸಾದದ ಆರಾಧನೆಯಲ್ಲಿ ಕುಳಿತು ಪ್ರಭು ಕ್ರಿಸ್ತರನ್ನು ಆರಾಧಿಸಲು ಹಾಗೂ ಜೀವಂತರಾಗಿ ಪುನರುತ್ಥಾನಗೊಳ್ಳುವ ಪ್ರಭು ಕ್ರಿಸ್ತರನ್ನು ಎದುರುಗೊಳ್ಳಲು ಬೇಕಾದ ಎಲ್ಲ ವರಪ್ರಸಾದಗಳಿಗಾಗಿ ಪ್ರಭು ಕ್ರಿಸ್ತರಲ್ಲಿ ಬೇಡಿಕೊಳ್ಳಲು ಬೇಕಾದಂತಹ ತಕ್ಕ ಸಿದ್ಧತೆಗಳನ್ನು ಮಾಡೋಣ. ಆಮೇನ್.